ಬರ್ದು ಬೈಕ್ ಏನು ಮಾಡ್ತೇನೆ ಪೆಟ್ರೋಲ್ ಎಲ್ಲಿ ಇದಾ?
ಫೈಟ್ರ್ ಕೋಳಿ, ಫೈಟ್ರ್ ಕೋಳಿ ಅಲ್ಲಲ್ಲ ಮೇಯಕತೈತಿ ನೋಡಲ್ಲಿ.
ಹಾಂ, ಓಕೆ ಡನ್.
ಇದು ಅದ್ಯಾವುದೋ ಕರೀ.
ಅದೇ ಬಾ ಕೇಳವ ಇವಾಗ ಇದ್ರ ಮುಂದೆ ಕೂತ್ಕೊಂಡು ಕೇಳಕತ್ತೇನೆ ಅಚೀವ್ಮೆಂಟ್ ಏನು ಮಾಡ್ತೀರಿ ಅಂತೇಳಿ.
ಅದಕ್ಕೆ ಲಿಪ್ ಮೂಮೆಂಟ್ ಆಗ್ಬೇಕು. ನೀನ್ ಹೆಂಗ್ ಕೇಳ್ತೆ, ನನ್ನಷ್ಟು ಮಾಡಿಲ್ಲ ಅಂತೇಳಿ.
ನಿನಕ್ಕೆ ತೂಕದಾಗ ನಾನೇ ಜಾಸ್ತಿ ಅಂತ ಸರ್.
ತಯಾರಿ ತಯಾರಿ ತಯಾರಿ. ನೀನು ಲೇಟಾ ವಿನಿ? ಇವನ್ ನೀವು ನೀ ಲೇಟಾ?
ನೀವು ಕೇಳೋ ಕ್ವಶನ್ ಚೆನ್ನಾಗಿದೆ. ಯಾಕಪ್ಪ ಅಂತಂದರೆ ಕುರಿಗಳು ನಾವು ಸಾಕಿರೋದು ಇವಾಗಿಂದಲ್ಲ, ನಮ್ಮ ಅಜ್ಜ ನಮ್ಮ ಅಪ್ಪ ಅವ್ರ ಕಾಲದಿಂದ ನಾವು ಸಾಕ್ತಾ ಇದ್ವಿ ಕುರಿಗಳನ್ನ.
ಅಪ್ಪರ್ ಕಾಲದಲ್ಲಿ ಎಷ್ಟು ವರ್ಷ ಆಯ್ತಂತ ನೀವು ಇದನ್ನೆಲ್ಲ ಕುರಿ ಸಾಕೋದು?
ನಮ್ಮ ಕ್ಯಾಮ್ರಾಮನ್ ವಿನಿ, ನಮ್ಮ ಗುರು, ಕುರಿ ಸಾಕ ಇರೋ owner,
ನಮಗೆ ಇವಾಗ ಏಜ್ ಬಂದು 29 ವರ್ಷ.
behind the scenes enjoy. ಬಂದರು ಒಂದು video ಮಾಡಿರೋ ಅಂತ ಇರಲ್ಲ, ಅಷ್ಟು ಕಷ್ಟ ಇರುತ್ತೆ. ನಾವೇನು ಗೊತ್ತಾ, ಇಲ್ಲಿ ನಿಮಗೆ ಜಸ್ಟ್ ಫನ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಒಂದು video ಮಾಡೋಕೆ ಹೋದಾಗ ಏನು ಫನ್ ನಡಿಬೋದು ಅಂತ ನಿಮ್ಗೆ ಅಷ್ಟೇ ತೋರಿಸ್ತಿರೋದು. ಅದರಿಂದ ಅದನ್ನು ಬಿಟ್ಟರೆ ಕಷ್ಟ ಇದ್ದೇ ಇರುತ್ತೆ. ಯಾಕಂದ್ರೆ ಅವನಿಗೆ ಗೊತ್ತದು, ಈಗ ಮಾಡ್ತಿರೋದು ಗುರು video ಮಾಡ್ತಿರೋದು, ಅದ್ರ ಕಷ್ಟ ಅವನಿಗೆ ಗೊತ್ತು, ಎಡಿಟಿಂಗ್ ಅದೆಲ್ಲ ಏನಂತ ಅವನಿಗೆ ಗೊತ್ತು. ಈಗ ಅವ್ನು video ಮಾಡಿ ನಾ ಮಾಡಕತ್ತೀನಿ, ನನ್ನ ಎಡಿಟಿಂಗ್ ಅಂತ ನನಗೆ ಗೊತ್ತು, ನನ್ನ ಎಡಿಟಿಂಗ್ ತೋರ್ಸೋಕೆ ಯಾರಿಲ್ಲ.
ನಮಗೆ ಅದು ಆಟ ಆಡ್ತಿಲ್ಲ ಅಂದ್ರೆ ವೇಸ್ಟ್ ಅದೇನಂತ.
ಆಟ ಆಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಕುರಿ, ಆಟ ಆಡಿದ್ರೆ ವೇಸ್ಟ್ ಅಂತ ನಿಮ್ಮ ಲೆಕ್ಕ ಹೌದಾ?
ಹೌದೌದು.
ನಮ್ಮ ಲೆಕ್ಕ ಕುರಿ ಕೊಂಬು, ಕುರಿ ಜಾತಿ, ಕುರಿ ಸೈಜು, ತೂಕ, ಇದು ನಮಗೆ ಮ್ಯಾಟ್ರು.
ಹಾಂ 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 ಹಾಂ.
ಏನಪ್ಪ ಅಂದರೆ ಅದು ಇವತ್ತಲ್ಲ ನಾಳೆ ಈ ಕುರಿದು ಗುಣ ಏನು ಗೊತ್ತಾ? ಉಡ್ಡಿ ಆಡೋದೇ ಗುಣ, ಉಡ್ಡಿ ಆಡೋದೇ ಗುಣ.
ಗುಡ್ಡೆ ಆಡೋದೆ.
ನಮಗೆ ಹೆಂಗೆ ಮೈಕೈ ನೋವು, ಸುಸ್ತು, ಜ್ವರ, ನಮಗೆ ಹೆಂಗೆ ಮೈಂಡ್ ಸೆಟ್ಟಿಂಗ್ ಇರುತ್ತಲ್ಲ, ಇದಕ್ಕೂ ಅದು ಹಾಂ
ಹ್ಮ್ ಹ್ಮ್. ಅಂದ್ರೆ ಮನುಷ್ಯರಿಗೆ ಅಂದ್ರೆ ಅದಕ್ಕೆ ನಿಮ್ಮ ಮಾತುಗಳನ್ನು ಕೂಡ ಕಲಿಸ್ತೀರಾ ನೀವು ಹಂಗಾದ್ರೆ?
ಸರಿನಾ?
ಸರಿ ಸರಿ.
ವಿನಿ ಭಾರಿ ಕಷ್ಟಪಡ್ತಾಯಿದ್ದಾನೆ,
ಇದು ಈ ರೀತಿಯಾಗಿ ನಮಗೆ ಸೆಟ್ ಆಗಿರೋ ಕುರಿ.
ನಮ್ಮ ವಿನಿ ಹೆವಿ ಕಷ್ಟಪಡ್ತಾವನೆ.
ಅಂದ್ರೆ ನಿಮ್ಮ ಮಾತು ಕೇಳಿದ್ರೆ ಬಿಸಿಲಲ್ಲಿ ಹಾಕ್ಬೋದು ಅನ್ಸುತ್ತಾ?
ಹೇಳ್ಬೇಕು ಅಂದರೆ ಕ್ಯಾಮ್ರಾಮನ್ದು ಭಾರಿ ಕಷ್ಟ ಇರುತ್ತೆ, ಸುಮ್ಮನೆ ಎಲ್ಲ.
ಏನ್ ನಿಮ್ಮ ಒಂದು ಅಲ್ಲಿ ಇದು ಕಣಕ್ಕೆ ಹೋಗೋ ಕುರಿನ ಬಿಸಿಲಲ್ಲೇ ಜಾಸ್ತಿ ನಿಲ್ಲಿಸ್ತಾರಲ್ಲ, ಅದರಲ್ಲಿ
ಅವನ್ನ ಇವ್ರನ್ನ ಇವನ್ನ ನಾ video ಮಾಡ್ತೀನಿ, ನನ್ನ video ಮಾಡೋದು ಯಾರು?
ಕುರಿ ನೋಡ್ರಿ ದಮ್ಮಿಗೆ ಬಂದೈತೆ,
ನನ್ನನ್ನು ನಾನೇ ಮಾಡ್ಕೊಂಬಿಡ್ತೀನಿ.
ಹಾಂ ಹಾಂ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ದಮ್ಮಿಗೆ ಬಂದೈತೆ ನೋಡ್ರಿ, ಹೌದಾ? ತೇಗ್ತಾ ಐತೆ ಕುರಿ.
ಹೌದೌದು, ತೇಗ್ತೈತಿ.
ಒಂದು ಹಾಕಿ ಇಲ್ಲ ಅಂದರೆ ಒಳಗೆ ಅವರು ಆ ಕಣಕ್ಕೆ ಹಾಕ್ತೀವಿ.
ಗೋಪ್ರೋ ಹೀಟ್ ಆಗುತ್ತೆ ಅಂತೇಳಿ ಈ ಥರ ಹಿಡ್ಕೊಂಡಾರೆ ಕೈಯಾಗೆ, ಇಲ್ಲಾಂದ್ರೆ ಗೋಪ್ರೋ ಫುಲ್ ಹೀಟ್ ಆಗ್ಬಿಡುತ್ತೆ.
ಡೈರೆಕ್ಟು ಯಾರಾದ್ರೂ ಕುರಿಗಳಿದ್ರೆ ಆ ಕಣಕ್ಕೆ ಹಾಕಿ ಹೆಸರು ಮಾಡ್ಕೊಳ್ಳಿ ಅಣ್ಣ.
ಬೇರೆ ಕುರಿಗಳನ್ನ ಪರಿಚಯ ಮಾಡ್ಕೊಡ್ತೀರಾ ಟಗರು ಮರಿನ?
ಬನ್ನಿ, ಇದಾವೆ
ನೋಡ್ರಿ, ಗೋಪ್ರೋ ಹೀಟ್ ಆಗ್ಬಿಡುತ್ತೆ ಬಿಸಿಲು ಬಂದಾಗ, ಅದಕ್ಕೆ ನಮ್ಮ ವಿನಿ ಕಾಪಾಡ್ತಾ ಇದ್ದ.
ಸರ್, ಈಗ ನಿಮ್ದು ನಾರ್ಮಲ್ ಆಗಿ ಇದೇ ಕೆಲಸನ?
ಅಲ್ಲಿದ್ದಾರೆ ಸಿದ್ದು ಅಂತ ಅವ್ರ ಹೆಸರು.
ಹಾಂ ಹಾಂ.
ಅವನಿಲ್ಲ ಅಂದರೆ ನಮ್ದು ಏನೂ ಆಗಲ್ಲ.
ಅಂದ್ರೆ ಇದೆಲ್ಲ ಮೇಂಟೆನೆನ್ಸ್ ಅವರೇ ನೋಡ್ಕೊಳೋದು?
ಮೇಂಟೆನೆನ್ಸ್ ಅವನೊಬ್ಬರೇ ಮಾಡೋದು.
ಓಕೆ, ಇವರೇ.
ನಾವೇನು ಮಾಡ್ತೀವಿ ಗೊತ್ತಾ, ಸುಮ್ಮ ಬರೋದು ಹೋಗೋದು ಅಷ್ಟೇ, ಎಲ್ಲ ಅವನೇ ಮೇಂಟೆನೆನ್ಸ್ ಅವನದೇ.
ಹಾಂ, ಓಕೆ.
ಇಲ್ಲಿ ಅಲ್ಲಿ ಇಲ್ಲೆಲ್ಲ ಅವನೇ.
ಇವರು ಇಲ್ಲಿ ನಾವು ಸಪೋರ್ಟಿವ್ ಆಗಿರ್ಬೇಕು, ಆ ಒಂದು ಕೆಲಸ ನಾವು ಮಾಡಿದ್ವಿ, ಬೇರೆ ಏನಿಲ್ಲ. ಪಾಪ ಅವ್ರಿಗೆ ಏನೋ ಒಂದು ಸಮಸ್ಯೆ, ಸಣ್ಣ ಸಮಸ್ಯೆ, ಅದೇನು ದೊಡ್ಡ ಸಮಸ್ಯೆ ಇಲ್ಲ, ಹಂಗಾಗಿ ಅದನ್ನ ತಿಳಿಸ್ಕೊಟ್ವಿ.
ಕುರಿ ನೋಡ್ರಿ ಇಲ್ಲಿ ತುರುಸ್ಕೊಂತ ಐತೆ ಕಟ್ಟಿರೋದಕ್ಕೆ. ಇಷ್ಟದಂಗೆ ಒಂದು ಎರಡು ಹೊಡ್ತಾ ಹೊಡಿತದಕ್ಕೆ. ಕಂದ ನಿನ್ನ ಹತ್ರ ಬರೋಲ್ಲ ನಾನು, ಎದ್ರಕೋಬೇಡ. ಅಲ್ಲ ನೀನು ಎದ್ರದಲ್ಲ, ನಾನು ಎದ್ರಬೇಕು. ನಾನು ನೋಡಿ ಉಲ್ಟಾಳಕತ್ತೀನಿ, ನಿನ್ನ ಹತ್ರ ಬರೋಲ್ಲ, ಆರಾಮ್ ಕೆರಗಳಪ್ಪ ನೀನು. ನಮ್ಮ ಗುರು ಆಗ್ಲಿಂದ ಗೋಪುರದ video ಮಾಡೋಕತ್ತಾನೆ, ಬ್ಯಾಟ್ರಿ ಹೀಟ್ ಆಕತಿ ಏನು ನೋಡ್ರಿ, ಆಗ್ಲಿಂದ ಮಾಡ್ತಿದ್ದಾನೆ.
ಇದು ಯಾವ ರೀತಿಯಾಗಿ ಇದು ನೋವು ಐತಿ ಸದ್ಯಕ್ಕೆ
20 ನಿಮಿಷ ಆಯ್ತು ಹೀಟ್ ಆಕತಿ ಬ್ಯಾಟ್ರಿ.
ಇದು ಒಂದು
67, 13% ಅಷ್ಟೇ ಹೋಗಿರೋದು. 20 ನಿಮಿಷ video ಮಾಡಿದಾನೆ, ಅದ್ರಾಗ ಬರೀ 13% ಅಷ್ಟೇ ನಾ ಬ್ಯಾಟ್ರಿ ಹೋಗಿರೋದು.
ಫುಲ್ ಸ್ಟಾಪ್ ಇದು,
ನಂದ್ರಾಗ ಯಾಕೆ ಜಲ್ದಿ ಹೋಯ್ತು ಬ್ಯಾಟ್ರಿ ಅಂತ. 20 ನಿಮಿಷದಿಂದ ಕಂಟಿನ್ಯೂಸ್ ಆನ್ ಇದೆ ಗೋಪುರ.
ಇಲ್ಲಿ ಐತಲ್ಲ, ಇಲ್ಲಿ ಗನ್ನ ದೊಡ್ಡವಿದಾವ ಹೌದಾ? ನೋಡಿ, 1 2 3 ಹೌದಾ?
ಹೌದೌದು.
ಇಲ್ಲಿ ನೋಡಿ, ಇಲ್ಲಿ ಸಣ್ಣವಿದಾವೆ.
ಹೀಟ್ ಆಯ್ತು, ಓವರ್ ಹೀಟ್ ಆಯ್ತು.
ಓವರ್ ಒಂದು 10 ನಿಮಿಷ.
ಅದನ್ನೇ ನಿಮಗೆ ಹೇಳ್ತಿರೋದು, ಹೇಳಿಲ್ಲ
ಒಂದು 10 ನಿಮಿಷ ಬೇರೆ ಕೊಡ್ಕೊ, ನೀರು ಕುಡಿ ಸ್ವಲ್ಪ.
ತೆಗಿಯೋದನ್ನ ಅಲ್ಲ, ಮೈಕ್ ತೆಗೆದು ಬ್ಯಾಟ್ರಿ ಹೊರಗೆ ತಗಡು.
ಹಾಂ,
ಇದೇ ಇಷ್ಟೊತ್ತು ಬಂದು ಯಪ್ಪ.
Wow, so heated.
Heat ಏನಿ ಭಾರಿ ಇಷ್ಟ ಹುಡುಗಗೆ.
ಬಿಸಿಯಾಗಿದೆ ಸ್ನೇಹಿತರೆ, not heated. Sony ಸರಿಯಪ್ಪ, ತಗ ಇದನ್ನ ಹಿಡ್ಕೊ, ಇದನ್ನು ಹೊರಗಿಡು.
ತಮ್ಮ ಹೊರಡೋಣ, ಮೈಕ್ ತೆಗಿ.
ಸ್ವಲ್ಪ ಹೊತ್ತು ಕೂಲ್ ಆಗಲಿ.
ಈ ಮೈಕ್ ತೆಗ.
ವೀರೇಶಣ್ಣ
ಅಯ್ಯಪ್ಪ
ಇಲ್ಲ ಐತ್ ಬಾ.
ಆಗಿರೋದು ಇದು ಹೀಟು, ಬ್ಯಾಟ್ರಿ ಫುಲ್ ಹೀಟು, ಮುಟ್ಟಕ್ಕಾಗ್ತಿಲ್ಲ, ಆ ರೇಂಜಿಗೆ ಐತೆ. ಮಾತಾಡಬಾರು, ಮೀಟ್ರಿದ್ರೆ ಮಾತಾಡು.
ಅಣ್ಣ ಇಲ್ಲ ಅಣ್ಣ, ಸಣ್ಣ ಹುಡುಗಣ,
ಕ್ಯಾಮ್ರಾ ಇಲ್ದಾಗ ಏನೇನೋ ಮಾತಾಡ್ತಾನೆ, ಕ್ಯಾಮ್ರಾ ಇದ್ದಾಗ ಏನೂ ಮಾತಾಡಲ್ಲ.
ಸಣ್ಣ ಹುಡುಗಣ, ದಯವಿಟ್ಟು ಕ್ಷಮಿಸ್ಬಿಡಿ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ನಮ್ಮ ಗುರುದು ಹೀಟಾಗಿ ಬ್ಯಾಟ್ರಿ
ಗುರುದು ಹೀಟಾಗಿದೆ ಬ್ಯಾಟ್ರಿ.
20 ನಿಮಿಷದ ಹೆಂಗೆ ಹೊಡಿತಿದ್ದೀಯಪ್ಪ ನೀನು ಗೋಪುರನ? ಏ ಮನುಷ್ಯನ ನೀನು, ಕ್ಯಾಮ್ರಾ ಹಾಳಾಕತ್ತಿ ನಿನಗೆ.
ಏನು ಬೇಕಪ್ಪಿ?
ಅದಕ್ಕೆ ನಿನಗೆ ಅದೇ ಇದ್ರ ಅಕ್ಕಿ ಅಂತ ನೀನು ಯಾವ್ದು ಕೇಳಿದ್ ನಾನು ನಿನಗೆ.
ಅಪ್ಪ ನೀನು ಗಡಗಡ ಮುಗಿಸೋ ಮಾರಯ್ಯ, ನಾನು ಮಾಡ್ತೀನಿ.
ನೋಡ್ರಿ, ಇಷ್ಟು ದೊಡ್ಡ ಕ್ಯಾಮ್ರಾ ಹಿಡ್ಕೊಂಡು ನಾನು ಸೋನಿ, ಇಷ್ಟು ದೊಡ್ಡ ಕ್ಯಾಮ್ರಾ ಹಿಡ್ಕೊಂಡು ಗೋಪುರದಾಗ ಮಾಡ್ತಾನೆ ನೋಡೋಣ.
ಬರ್ತೈತಿ.
ಏನು ಹುಡುಗ್ರಪ್ಪ ಅದು.
ಒಂದೇಳ
ಹಾಂ ಹೇಳು, ಬಾ ಹೊರ ಬಂದು ಕೊಡಿ ನೀನು ಮುಖ ಇದನ್ನ ಲೆಕ್ಚರ್ ಭಾಳ ಕೊಡಂಗಿಲ್ಲ, 20 ಸೆಕೆಂಡ್ ಹೇಳು.
ಏನಂತಂದರೆ ಆತನ ಪ್ರಕಾರ ಏನಪ್ಪ ಅಂತ ಅಂದರೆ, ಹೆಂಡ್ತಿ ಇರ್ಬೇಕಾರೆ ನಾನು ಯಾಕಪ್ಪ ಇದಕ್ಕೆ ಹೋಗ್ಲಿ ಅನ್ನಂಗೆ. ಅಂದ್ರೆ ಫಸ್ಟ್ನೇ ಹೆಂಡ್ತಿ ಅವಳು.
ಅದೇ ಎದಕ್ಕೆ ಹೋಗ್ಲಿ ಅದು ಹೇಳು.
ಅದೇ ಅದು ಅದು ಏನ್ರಿ ಅದು ಸ್ವಾಮಿಗಳೇ, ಏನ್ರಿ ಅದು
ಓಹೋ, ಇವ್ರಿಗೆ ಅಲ್ಲ, ಇವ್ರಿಗೆ ಏನೋ ಗೊತ್ತಿಲ್ಲ ಪಾಪ, ಅಮಾಯಕ.
ಏನ್ರಿ ಅಂತ ಕೇಳಿದ್ರೆ ಹೇಳಂಗಿಲ್ಲ ನೋಡ್ರಿ ಅವರು.
ಏ ಅಮಾಯಕ ಅಮಾಯಕ ಹುಡುಗ ಪಾಪ, ಏನೋ ಗೊತ್ತಿಲ್ಲ.
ಎಲ್ಲೋದ್ರು?
ಅವ್ರು ಹೋದ್ರು. ಕರೆಕ್ಟ್ ಇತ್ತಿಲ್ಲ ನಾನು ಹೇಳಿದ್ದು.
ಮುಂಚೆನೇ ಮಡ್ಕ್ಯಂದೆ ನೋಡ್ರಿ.
ಹಳೆ ಹೆಂಡ್ತಿ ಇರ್ಬೇಕಾರೆ ಹೊಸ ಹೆಂಡ್ತಿ ಹತ್ರ ಹೋಗ್ಬಾರ್ದು ಅಂತ ನಿನ್ನ ಥಿಯರಿ.
ಏ ಕ್ಯಾಮ್ರಾ ದೋಸ ನೋಡ್ರಿ, ನೋಡ್ರಿ ಕ್ಯಾಮ್ರಾ ನೋಡ್ರಿ, ಇಂಥ ಕ್ಯಾಮ್ರಾ ಹಿಡ್ಕಂದಾರೆ ಗೋಪುರದಾಗ ಓಡಾಡ್ತಾರೆ.
ಹ್ಞೂನಪ್ಪ, ನಿನ್ನಂಗೆ
ತೆಗೀರೋ ಇಂಥದ್ದು ನೋಡಿ ನೋಡಿ ನೋಡಿ.
ಗೋಪುರನೇ ನಮ್ಮ ಮೇನು, ಗೋಪುರನೇ ಕಾಪಾಡಿರೋದು ಇದುವರೆಗೂ.
ಗೋಪ್ರೋ ಮೇನ್ ಒಪ್ಕೊಂತೀನಿ, ಕಂಟಿನ್ಯೂಸ್ ವಿಡಿಯೋಗಳಿಗೆ ಗೋಪುರ ತಗೊಳ್ಳೇ ಬೇಡ, ಯಾವಾಗಲೂ ತಗೊಳಕ್ ಹೋಗ್ಬೇಡ, ಹೀಟ್ ಆಗ್ಬಿಡ್ತದೆ ಬೇಡ್ರಿ.
ಹಾಂ, ತಗೋಬಾರ್ದು, ಅದಕ್ಕೆ ಇದನ್ನ ತಗೊಂಬಂದಿರೋದು.
ಮತ್ತು ಇನ್ನು ತಗೊಳಬಿಟ್ಟು ಸ್ಟಾರ್ಟಿಂಗ್ ಏನು ತಗೊಳಬಿಟ್ಟು ನೋಡ್ರಿ, ಕಿತಾಪತಿ ಮಾಡಿ ನೋಡ್ರಿ, ಬರೀ ಇದೇ ಕಿತಾಪತಿ
ಏ ಇದು ಫೋಕಸಿಂಗ್ ಚೇಂಜ್ ಮಾಡ್ಬೇಡ.
ನಾನೇನು ಮಾಡಲ್ಲ.
ಮಾಡಬೇಡ. ಅಯ್ಯ ಚೇ ಮಾಡಬೇಡ.
ನೋಡ್ರಿ ನೋಡ್ರಿ ಫೋಟೋ ನೋಡ್ರಿ ಸ್ನೇಹಿತರು, ನೋಡಿ ಫೋಟೋ
ಹ್ಞೂ ಹ್ಞೂ
ಯಾರ್ದು?
ನಿಂದೆ ಇನ್ಯಾರ್ದು?
ನೋಡು ನೋಡ್ರಿ ಸ್ನೇಹಿತರೆ, ಬೇಗ ಬೇಗ ನೋಡಿ, ಬೇಗ ಬೇಗ ನೋಡಿ.
ಏಯ್, ಅಷ್ಟು ಹತ್ರದಿಂದ ತೆಗಿತಾರ.
ಈ ಪಟ್ಟು ಗೋಪುರ ಹೀಟ್ ಆಗಿರೋದಕ್ಕೆ ಇದ್ರ ಮಾಡಕತ್ತಾನೆ. ನಂಗಿದ್ರೆ ಒಂದು ಗೋಪುರ ಈಗ ಖಾಲಿ ಇರೋದಕ್ಕೆ ನನ್ನ ಬ್ಯಾಟ್ರಿ ಅದಕ್ಕಾಗಿ ಚಾರ್ಜ್ ಮಾಡ್ಕೊಂಡ್ಬಿಡ್ತೀನಿ.
ನೋಡ್ರಿ ಅದೇ ಕಣ್ಣು ಹಂಗೆ ಮಾಡಕತ್ತಾನೆ.
ಎಲ್ಲಿಲ್ಲ, ಹೊಸ ಚಾನಲ್ ಹಳೆ ಚಾನಲ್ ಹಾಕ್ತಿದ್ದೀನಿ ನೀನು.
ಹಳೆ ಚಾನಲ್ಗೆಲ್ಲ ಹಾಕಂಗಿಲ್ಲ ನೀವು, ಹೊಸ ಚಾನಲ್.
ಯಾವ್ದು ಚಾನ್ಸೇ ಇಲ್ಲ, ಹಳೆ ಚಾನಲ್.
ಓ ನಮ್ಮ
ಸೊ ಬ್ಲೂಟೂತ್ ಮೈಕ್, ಹೊಸ ಕ್ಯಾಮ್ರಾ.
ಸ್ಟಾರ್ಟ್ ಮಾಡ್ರಿ.
ಹಾಂ ರೆಡಿ.
ಬಿಡು, ಒಂದ್ ಕಡೆ ಕೆಲಸ ಮಾಡು.
ನೀನು ಬಾರ ಇಟ್ಟಾಯ್ತು ನಡಿ, ಇಡ್ತೀನಿ ತಡಿ, ಅದಾಯ್ತು ಮುಗೀತು.
ಅದನ್ನ ಬಿಟ್ರೆ ನಡೀತಾ ನಾ ಮತ್ತೆ ಒಳಗಡೆ ಅದನ್ನ ಒಳಗಡೆ ಫಸ್ಟ್.
ಕೊಡು, ಹಂಗೆ ಕೊಡು. ಹಾಂ,
ನೀನು ಫೋನ್ ಮಾಡೋಕೆ ಯಾರಿಗಾರು
ಆನ್ ಮಾಡು, ಕ್ಯಾಮ್ರಾ ಆನ್ ಮಾಡಿ. ಮತ್ತೆ ಹಂಗೆ ಹಿಡ್ಕೊಂಬಿಟ್ಟು ಕ್ಯಾಮ್ರಾ ಆನ್ ಮಾಡಿಲ್ಲ ಅವನು.
ಮೈಕ್ ಹಾಕೊಂಡ್ರಾ? ಓಕೆ, ಸ್ಟಾರ್ಟಾ?
ರೆಕಾರ್ಡಿಂಗ್ ತಗೊಂತೈತೆ ಇಲ್ಲ? ತಡಿ ತಡಿ ತಡಿ, ಆಫ್ ಆತದು. ಇಲ್ಲ, ಆನೆ ಅದು, ಆಫ್ ಅದು.
ಹ್ಞೂ, ಮಾಡ್ತೀನಿ.
ನಿಧಾನ ನಿಧಾನ ನಿಧಾನ.
ಈಗೇನು ಏನು ಹೇಳ್ತೀರ? ಸ್ಟಾರ್ಟ್ ಮಾಡ್ಲಾ?
ಗೋಪ್ರೋ ನಮ್ಮ ಗುರುದು video ಮಾಡಿ ಮಾಡಿ ಹೀಟಾಗೋಗ್ಬಿಡತ್ತಲ್ಲ, ಸೊ ಫುಲ್ ಹೀಟಾಗೋಗಿದೆ. ಇಲ್ಲಿ ಮುಟ್ಟಿದ್ರೆ ಗೊತ್ತಾಗುತ್ತೆ ಫುಲ್ ಹೀಟಾಗೈತಲ್ಲ, ಅದಕ್ಕೆ ಆರಿಸ್ತಾ ಇದ್ದೀನಿ ಉಬಿ ಉಬಿ. ಯಾಕಂದ್ರೆ ಈಗ ನನ್ನ ಒಂದು ಮೊಬೈಲ್ ಬ್ಯಾಟ್ರಿ ಐತಲ್ಲ, ಅದನ್ನ ಚಾರ್ಜ್ ಮಾಡೋಣ ಅಂತ. ಯಾಕಂದರೆ ಈಗ ಒಂದು ಬ್ಯಾಟ್ರಿ ಲೋ ಆಗಿದೆ, ಇನ್ನೊಂದು ಬ್ಯಾಟ್ರಿ ಹಾಕೊಂಡಿನಿ, ಇನ್ನೊಂದು ಬ್ಯಾಟ್ರಿ ಇದರಲ್ಲಿ ಹಾಕಿ ಚಾರ್ಜ್ ಮಾಡಬೇಕು. ಒಂದು ಚಾರ್ಜರ್ ತೊಗೋಬೇಕು, ಬಟ್ ದುಡ್ಡಿಲ್ಲ, ವೇಟ್ ಮಾಡಕತ್ತೀನಿ. ನೋಡಿರಿ, ಇದು ನನ್ನ ಬ್ಯಾಟ್ರಿ ಲೋ ಬ್ಯಾಟ್ರಿ ಆಗಿತ್ತಲ್ಲ, ಹಂಗೆ ಚಾರ್ಜಿಗೆ ಇಟ್ಟಿದ್ದೀನಿ. ಇದು ಗೋಪ್ರೋ ಗುರುದು, ಬಟ್ ಬ್ಯಾಟ್ರಿ ನಂದು. ಸೊ ಪವರ್ ಬ್ಯಾಂಕ್ ತೊಗೊಂಬಂದೀನಿ. ನಮ್ಮ ಕರ್ಮ ಹೆಂಗೆ ಅಂದರೆ ಬರೀ 1% ಐತೆ ಇದ್ರಾಗೆ ಚಾರ್ಜ್ ಇಲ್ಲ, ಇದ್ರಾಗ ಅದನ್ನು ಮಾಡಕತ್ತೀನಿ ಬ್ಯಾಟ್ರಿನ. ಹಿಂಗೆ ಇಷ್ಟು ಕಷ್ಟ ಇರುತ್ತೆ. ಅದು ನಮ್ಮ ಗುರು ಬ್ಯಾಟ್ರಿ ಅದು. ಇದ್ರಾಗ ಬ್ಯಾಟ್ರಿ ಒಳಗೆ ಬ್ಯಾಟ್ರಿ ಇಲ್ಲ.
ನೆಕ್ಸ್ಟ್ ಆಯ್ತಲ್ಲ, ನೆಕ್ಸ್ಟ್ ಏನು ಕೇಳ್ತಿಲ್ಲ?
ನೆಕ್ಸ್ಟ್ ಏನಿದೆ?
ಎಲ್ಲ ಹೋಗಿದ್ದಲ್ಲ ನಮ್ಮ
ಇನ್ನೂ ಏನಾದರೂ ಇದೆಯಾ? ಮತ್ತೇನಾರು ಐತಾ ಬೇರೆ ನಿಮಗೆ ಗೊತ್ತಿರೋ ಹಂಗೆ?
ಅವ್ರಿಗೆ ಗೊತ್ತಿಲ್ಲ, ಅವ್ರು video ಮಾಡ್ತಾರೆ ಅಷ್ಟೇ. ಈಗ
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ನಾನೇ ಮಾಡಕತ್ತೀನಿ, ನನಗೆ ಗೊತ್ತಿಲ್ಲ, ಸುಮ್ಮನೆ ಮಾಡಕತ್ತೀನಿ. ವಿನಿ ನೋಡ್ರಿ ಎಷ್ಟು ಕಷ್ಟಪಟ್ಟು.
ನಿಂದು ಒಬ್ಬಂದೇ ಅಲ್ಲಪ್ಪ ಕ್ಯಾಮ್ರಾ ಇರೋದು, ನಾನು ನಿನ್ನ ತೆಗಿತೀನಿ ನೋಡು, ನೋಡು ನಾನು ತೆಗಿತೀನಿ.
ಓವರ್ ಆಲ್ ಏನಾದರೂ ಅಚೀವ್ಮೆಂಟ್
ಮಕ್ಕಳ ನಿಮ್ಮನ್ನೆಲ್ಲರನ್ನ ತೆಗ್ದೀನಿ, ಒಬ್ಬ ನನ್ನ ಮಕ್ಕಳನ್ನ ನಾನು ತೆಗೆದು ಹಾಕಿರ ನೀವು. ಯಾರು ಕಿಸ್ ಕೊಡ್ಸೋಣ, ದೂರ ಹಿಡ್ಕ.
ಹೇಳಿದ್ದೀರಾ?
ಆನಾಯ್ತಾ? ಇವಾಗ GoPro to Sony kissing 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 light ಮಾಡಿಸ್ ಮತ್ತೆ ಒಂದು ಓದಿತ್ತು ಡಿಶ್.
ಇನ್ನೊಂದು ಹೇಳ್ತೀನಿ ತಗೊಳ್ಳ. ನಿನಗೆ 2 ನಿಮಿಷ ಕುಡಿಯೋಕೆ ಹೇಳ.
ಸೆಕೆಂಡ್ ತಾಳು, ಬೇಜಾರ ಬೇಡ, ಒಂದು ಸೆಕೆಂಡ್ ತಾಳು. ಈಗ ನಾನು ಎಂಟ್ರಿ ಕೊಡ್ತೀನಿ ಒಂಥರ ಡಿಫ್ರೆಂಟಾಗಿ. ಅಲ್ಲಿ ಗುರು ಇಷ್ಟದಂಗೆ ಕುರಿದೆಲ್ಲ ಮಾಡಿದ್ದು, ಇದನ್ನೆಲ್ಲ ಮಾಡಿದ್ದು, ಕುರಿ ಶೆಡ್ಡಿಂದ ನಿನ್ನ ಯಾರು ಕೇಳ್ಬೇಕಪ್ಪ ನೀನು ಇಷ್ಟದಂಗೆ ಕ್ವಶನ್ ಕೇಳಿಲ್ಲ ಅಂತ ಹೇಳ. ನಾನು ನಿನಗೆ ಕೇಳ್ತೀನಿ, ಕೇಳೋ ಗುರು ಚೆನ್ನಾಗಿರ್ತೈತೆ ಅಂತೇಳಿ.
ಏ ಹಂಗೆ ಬೇಡ,
ಡಿಫ್ರೆಂಟಾಗಿರ್ಬೇಕಲ್ಲ ನೀನು, ಎಲ್ಲ ಬರೀ ಒಂಥರ ಏನೋ ಟೈ ಕಡೆಗೆ ನಿಂಗೆ ನಿಂತ್ಕೊಂಡಂಗೆ ಹಾಕವೆ.
ಬಾ ಮತ್ತೆ ಬಂದು ಮಾತಾಡ್ತೀವಿ.
ನೀವು ಮಾತಾಡ್ತಿರ್ರಿ,
ಅದಕ್ಕೆ ನೀವು ಮಾತಾಡ್ತಿರೋ, ನೀವು ಕುರಿ ಬಗ್ಗೆ ಮಾತಾಡ್ತಿರೋ ಸುಮ್ಮನೆ ಬೇಡ ಬೇಡ.
ಇನ್ನು ಹಾಕ್ಯಂಡದು
ಅಲ್ಲಿ ಹಾಂ ತಮ್ಮ ನನಗೆ ಕೊಡು. ಹೆವಿ ಕಷ್ಟ ಗುರು, ಹೆವಿ ಅಂದರೆ ಹೆವಿ ಕಷ್ಟ. ಗಂಟೆ ಗಂಟ್ಲೆ video ಮಾಡ್ಬೇಕು. ಒಂದೊಂದು ಸರಿ ನೋಡಿದ್ರೆ ನಮ್ಮದು ಮೋಟೋಲಾಗೆ ಬೆಸ್ಟ್ ಅನ್ಸ್ಬಿಡುತ್ತೆ. ಹೆವಿ ಕಷ್ಟ.
ನಾವೇನು ಮಾಡ್ತೀವಿ?
ಕ್ಯಾಮ್ರಾಮನ್ ಕಷ್ಟ ಅಂದರೆ ಹೇಳಲೇ ಬೇಡ, ಪಿಕ್ಚರ್ ಬಿಟ್ಟೋಗಿರ್ತೈತೆ ಒಂದು. ನೀನು ಹೇಳು ಇವಾಗ, ನೀನು ಏನು ಮಾಡಿ ಇನ್ನೊಂದು ಕುರಿ ಹೊಡೆದೈತಿ ಮತ್ತೆ ಸಿಗೋಣ ಅಂತ ಹೇಳ್ಬಿಡು ಅಷ್ಟೇ. ನೆಕ್ಸ್ಟ್ ಕುರಿ video ಮಾಡ್ತೀವಿ, ಯಾವ್ದು ಮಾಡ್ತೀವಿ?
ಕುರಿ ವಿಡಿಯೋನ ಯಾವ್ದಾರು ಮಾಡ್ತಾರೆ ಕುರಿ ವಿಡಿಯೋ ಅಣ್ಣ, ನಮ್ದೊಂದು ಐತಿ, ಬಿಸಿ ಇಲ್ಲಲ್ಲ ನೀವೇನು?
ಹ್ಞೂ ಅಲ್ಲ, ಇನ್ನೊಂದು ಕುರಿ video ಅಂತ. ಗುರುದ video ಮುಗೀತು. ನೆಕ್ಸ್ಟ್ ಇವಾಗ ನಮ್ಮ ವಿನಯ್ ಶೋ ಹಚ್ಕೊಂತವನೆ. ಇವನು 2.5 ತಾಸು video ಮಾಡಿ, 2.5 ತಾಸು video ಮಾಡಿ ಇವನಿಗೆ ಕೊರಿಬೇಡ ಅಂತಾನೆ.
2 ತಾಸು 15 ನಿಮಿಷ, 15 ನಿಮಿಷ ಅಂದ್ರೆ ನಾವೇ ಇಷ್ಟು ಕಿಂಡಲ್ಲ, ಸಣ್ಣ ಕತೆ ನಿಮ್ಮ ಜೊತೆ ನಮಗೆ ಪ್ರಮೋಷನ್ ಆಯ್ತು.
ಹಾಂ ಹೇಳು ಮಗನ, ಬರೀ ಫ್ರೀ ಪ್ರಮೋಷನ್ ಮಾಡ್ಕೊಂಡ್ ಬಿಟ್ರಿ.
ಅಣ್ಣ ಅಲ್ಲಿ ಕುರಿ ಹತ್ರ ನಿಂತ್ಕೊಳ್ಳೋಣ ಒಂದು ನಿಮಿಷ.
ಗೋಪುರದಲ್ಲಿ ಬ್ಯಾಟ್ರಿ ಖಾಲಿ ಇದೆ, ಒಂದು ಚಾರ್ಜಿಗೆ ಇಟ್ಟಿದ್ದೀನಿ. ಸೊ ನೋಡೋಣ ಮತ್ತೆ. ಏ ಮತ್ತೆಲ್ಲ ಹೋಗೋ ಪ್ಲಾನ್ ಐತಾ? ಏ ವಿನಿ, ಇದನ್ನ ಬಿಟ್ಟು ಮತ್ತೆಲ್ಲ ಹೋಗೋ ಪ್ಲಾನ್ ಐತಿ? ಇಲ್ಲ ಎಲ್ಲಿ?
ನಂದೊಂದು ಇನ್ನೊಂದು video ಮಾಡಿದೆ ಬಾಬು ಬಾಬು ಇಲ್ಲೇ ಟ್ಯಾಟೂ ಶಾಪ್.
ಎಲ್ಲಿ? ಇಲ್ಲ ಟ್ಯಾಟೂದಾ? ಸರ್ ಓಕೆ, ಈ video ದಾಗ ಸದ್ಯನ ಈ video ನ ಸದ್ಯಕ್ಕೆ ಇಲ್ಲೇ ಎಂಡ್ ಮಾಡ್ಬಿಡ್ತೀನಿ. ನಮ್ಮ ವಿನಯ್ ಇನ್ನೊಂದು ಕಡೆ video ಮಾಡೋದೈತಂತೆ. ಸೊ ವಿನಯ್ನ ಇದನ್ನು ಕುರಿದು video ಮಾಡೋಕತ್ತಾನೆ, ಬಟ್ ಏನು ಗೊತ್ತಾ ಎಲ್ಲದನ್ನು ತೋರಿಸಿದ್ರೆ ಸರಿ ಅನ್ಸಲ್ಲ. ಸೊ ಸದ್ಯಕ್ಕೆ ಕುರಿ video ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಟ್ಯಾಟೂ video ಅಂತ ಇಲ್ಲಿ ಹರಿಹರದಲ್ಲೇ. ಸೊ ಅಲ್ಲಿ ಹೋಗ್ತೀವಿ. ಅಲ್ಲಿಗೆ ಹೋದಾಗ ಇನ್ನೊಂದು ಸಪ್ರೇಟ್ video ಮಾಡ್ತೀವಿ, ಅದೊಂದು ಸಪ್ರೇಟ್ ಒಂದು ಬ್ಲಾಗ್ ಮಾಡ್ತೀನಿ, ಹೆಂಗಿರುತ್ತೆ ಏನಂತೇಳಿ. ಓಕೆ, ಸದ್ಯಕ್ಕೆ video ಎಂಡ್ ಮಾಡ್ತಾ ಇದ್ದೀನಿ. ಸೊ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಇನ್ನೊಂದು video ಸದ್ಯ ಮತ್ತೆ ಸಿಗೋಣ. ಇನ್ನೊಂದು video ಅಂದರೆ ಏನಪ್ಪ, ನೆಕ್ಸ್ಟ್ ಟ್ಯಾಟೂದೆ ಅಲ್ಲ, ಸೊ ಅಲ್ಲಿ ಯಾವ ಥರ ಇರುತ್ತೆ ಏನು ತೋರಿಸೋ ಪ್ರಯತ್ನ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗೋಣ ಮತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, video ನ ಆದಷ್ಟು ಶೇರ್ ಮಾಡಿ. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಬರೀ ಮೋಟೋಲಾಗ್ ಅಂತ ಅನ್ನಲ್ಲ, ಡಿಫ್ರೆಂಟ್ video ಮಾಡೋಣ. ಹಾಗೆ ನಾನು ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಫುಡ್ ಲಾಗು, ಬಟ್ ಅದರಲ್ಲಿ ನಾನು ಸದ್ಯ ವೀಡಿಯೋಗಳು ಹಾಕಿಲ್ಲ, 2 ವೀಡಿಯೋಗಳನ್ನ ಹಾಕಿದ್ದೀನಿ. ಫುಡ್ ಜೊತೆಗೆ ಇಲ್ಲಿ ಎಡಿಟ್ ಮಾಡಿರೋ ವೀಡಿಯೋಗಳನ್ನ ಅಲ್ಲಿ ಹಾಕೋಣ ಅಂತ, ಅಂದರೆ ಫನ್ ಆಗಿರುತ್ತಲ್ಲ ಆ ವೀಡಿಯೋಗಳನ್ನ ಅಲ್ಲಿ ಹಾಕೋಣ ಅಂತ ಮಾಡಿದ್ದೀನಿ. ಬಟ್ ಅಮ್ಮ ಹುಷಾರಿಲ್ಲದೆ ಇರೋದಕ್ಕೆ ವೀಡಿಯೋಗಳನ್ನೆಲ್ಲೂ ಮಾಡಿಲ್ಲ. ಇನ್ನು ಹೆಸರೇನೋ ಫುಲ್ ಕ್ಲಿಯರ್ ಇಟ್ಟಿಲ್ಲ. ಸೊ ಸದ್ಯ ಆದಷ್ಟು ಬೇಗ ಅದಕ್ಕೂ ಕೊಡ್ತೀನಿ. ಯಾಕಂದರೆ ಅಮ್ಮ ಹುಷಾರಾಯ್ತು ಅಂದರೆ ಸಾಕು, ಅಮ್ಮ ಹುಷಾರಾಗಿದೆ ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ಅಮ್ಮ ಹುಷಾರಿರೋದಕ್ಕೆ ಒಂದು 4 ದಿವಸ ಆಯಿತು ಓಲ್ಡ್ ರಜೆ ಮಾಡಿ ಮನೇಲೇ ಇದ್ದೀವಿ. ಸ್ವಲ್ಪ ಬೇಜಾರು. ಬಟ್ ಇವತ್ತು ಅಮ್ಮ ಸ್ವಲ್ಪ ಹುಷಾರಾಗಿದ್ದಾರೆ. ಸ್ವಲ್ಪ ಹುಷಾರಾಗಿರೋದಕ್ಕೆ ಹುಡುಗ ಜೊತೆ ಬಂದೆ. ಇನ್ನೊಂದು ಗಂಟೆ ಮತ್ತೆ ರಿಟರ್ನ್ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಊಟ ಮಾಡಿ ಅಮ್ಮಗೆ ಟ್ಯಾಬ್ಲೆಟ್ ಕೊಡಬೇಕು. ಸೊ ಓಕೆ, ನೆಕ್ಸ್ಟ್ video ದಲ್ಲಿ ಸಿಗ್ತೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಇನ್ನೊಂದು ಚಾನಲ್ದು. ಸೊ ದಾವಣಗೆರೆ ಫುಡ್ ಬಗ್ಗೆ ಹಾಗೆ ಎಡಿಟೆಡ್ ವೀಡಿಯೋಸ್ಗಳನ್ನ ಅದರಲ್ಲಿ ಹಾಕ್ತೀನಿ. ಸೊ ಸಪೋರ್ಟ್ ಮಾಡಿ ಆ ಚಾನಲ್ ಸಹ. ಸಿಗೋಣ ನೆಕ್ಸ್ಟ್ video ದಲ್ಲಿ, ಮತ್ತೆ ಟ್ಯಾಟೂ video ದಲ್ಲಿ ಸಿಗ್ತೀನಿ ನಿಮಗೆ.